ಸೊ ಗೆಳೆಯರೇ, ನೀವು ನೋಡ್ತಾ ಇರುವಂತೆ ಇದು ಸಂಪೂರ್ಣವಾದ ಸತ್ಯವಾದ ಸುದ್ದಿಯಾಗಿದ್ದು, ಅಮೆರಿಕ ಸರ್ಕಾರವು F thirty five ಮೇಲಿನ ನಿಷೇಧವನ್ನು ಹಿಂತೆಗೆದುಕೊಳ್ಳಬೇಕು ಹಾಗೂ ಆದಷ್ಟು ಬೇಗ ಭಾರತಕ್ಕೆ ನೀಡಬೇಕು ಅನ್ನೋ ಬೇಡಿಕೆಯು ಈಗ ಅಮೆರಿಕಾದಲ್ಲಿ ಏರಲಾರಂಭಿಸಿದೆ. ಇದಷ್ಟೇ ಅಲ್ಲದೆ ಅಮೆರಿಕ ಸರ್ಕಾರದ ಹಲವು ತಂತ್ರಜ್ಞರು ವಿಶ್ವದ ನಂಬರ್ ಒನ್ ಫೈಟರ್ ಜೆಟ್ ಆಗಿರುವ F twenty two Raptor ಮೇಲಿನ ನಿಷೇಧವನ್ನ ಆದಷ್ಟು ಬೇಗ ತೆಗೆದು ಹಾಕಬೇಕು ಅಂತ ಹೇಳ್ತಾ ಇದೆ. ಹಾಗೂ ಅಮೆರಿಕ ಸರ್ಕಾರವು ಇದನ್ನ ಬ್ರಿಟನ್ ಮತ್ತು ಅದರ ಯುರೋಪಿಯನ್ ರಾಷ್ಟ್ರಗಳಿಗೂ ಕೂಡ ಮಾರಾಟ ಮಾಡಿಲ್ಲ. ಸೊ ಇದರ ಮೇಲಿನ ನಿಷೇಧವನ್ನ ತೆಗೆಯಿರಿ ಹಾಗೂ ಭಾರತಕ್ಕೆ ಆದಷ್ಟು ಬೇಗ ಇದನ್ನ ಕೊಡಿ ಅಂತ ಹೇಳ್ತಾ ಇದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಈ ಬೇಡಿಕೆಯು ಕೇವಲ ಅಮೆರಿಕದ ಸುದ್ದಿ ವಾಹಿನಿಗಳಷ್ಟೇ ಅಲ್ಲದೆ ಅಮೆರಿಕನ್ ಸರ್ಕಾರದ ಪ್ರಮುಖ ತಂತ್ರಜ್ಞರ, ಇದರ ಹೊರತಾಗಿ ಅಮೆರಿಕನ್ ಸರ್ಕಾರದ ಪ್ರಮುಖ ಡಿಪಾರ್ಟ್ಮೆಂಟ್ಸ್ಗಳೇನಿವೆ ಅಲ್ಲಿಯೂ ಕೂಡ ಇದರ ಬಗ್ಗೆ ಮಾತುಕತೆಗಳು ಪ್ರಾರಂಭವಾಗಿವೆ ಹಾಗೂ ಅಮೆರಿಕನ್ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಲಾಗುತ್ತಿದೆ. ಹಾಗೇನೆ ಇನ್ನು ಏನ್ ಹೇಳಲಾಗ್ತಿದೆ ಅಂದ್ರೆ F twenty two Raptor ಇಲ್ಲದಿದ್ರೆ ಕನಿಷ್ಠ F thirty five ಅನ್ನ ಭಾರತಕ್ಕೆ ನೀಡಬೇಕೆಂದು ಯು ಎಸ್ ಸರ್ಕಾರ ಮತ್ತು ಪೆಂಟಗನ್ ಬಹಳ ಸಮಯದಿಂದ ಬಯಸುತ್ತಿವೆ ಅನ್ನೋದನ್ನ ಹೇಳಲಾಗ್ತಿದೆ. ಯಾಕಂದ್ರೆ ಭಾರತೀಯ ಸೇನೆ ಬಲಿಷ್ಠವಾದಷ್ಟು ಚೀನಾವನ್ನ ತಡೆಯೋದು ಅಮೆರಿಕಾಗೆ ಸುಲಭವಾಗುತ್ತದೆ. ಆದರೆ ಜೋ ಬೈಡನ್ ಆಡಳಿತವು ಅಮೆರಿಕದ ಸೇನೆ ಮತ್ತು ಪೆಂಟಗನ್ನ ಈ ಹೇಳಿಕೆಯನ್ನ ಪದೇ ಪದೇ ತಿರಸ್ಕರಿಸುತ್ತಿದೆ ಅಂತ ಹೇಳಲಾಗುತ್ತಿದ್ದು ಅದನ್ನ ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಆದರೆ ಭಾರತದೊಂದಿಗೆ ಡೊನಾಲ್ಡ್ ಟ್ರಂಪ್ ಅವರ ಸಂಬಂಧವು ಬಹಳ ಉತ್ತಮವಾಗಿದೆ. ಅವರ ಅಧಿಕಾರ ಅವಧಿಯಲ್ಲಿ ಅಮೆರಿಕ ಭಾರತಕ್ಕೆ ಅಪಾಚೆ ಹೆಲಿಕಾಪ್ಟರ್ ಅನ್ನ ಮಾರಾಟ ಮಾಡಿತ್ತು. ಅವರ ಅಧಿಕಾರ ಅವಧಿಯಲ್ಲೇ ಭಾರತ ಚಿನೂಕ್ ಹೆಲಿಕಾಪ್ಟರ್ ಅನ್ನು ಕೂಡ ಪಡೆದುಕೊಂಡಿತ್ತು. ಹಾಗೂ ಆ ಸಮಯದಲ್ಲಿ ಭಾರತ ಮತ್ತು ಅಮೆರಿಕದ ಸೈನ್ಯವು ಬಹಳಷ್ಟು ಕ್ಲೋಸ್ನು ಆಗಿದ್ದವು. ಈ ಎರಡು ದೇಶಗಳ ನಡುವಿನ ಕೋಆಪರೇಷನ್ ಆಲ್ ಟೈಮ್ ಹೈಗೆ ತಲುಪಿತ್ತು. ಅದಕ್ಕಾಗಿ ಭರವಸೆ ಏನಿದೆ ಅಂದ್ರೆ, ಒಂದು ವೇಳೆ ಡೊನಾಲ್ಡ್ ಟ್ರಂಪ್ ರಾಷ್ಟ್ರಪತಿ ಆದ್ರೆ ಇದರ ಚಾನ್ಸಸ್ನು ಬಹಳ ಇದೆ ಅಂತ. ಅಂತಹ ಸಮಯದಲ್ಲಿ ಭಾರತಕ್ಕೆ ಆಗ ಈ ಎರಡರಲ್ಲಿ ಒಂದನ್ನ ಅಂದ್ರೆ F twenty two Raptor ಅಥವಾ F thirty five ಅನ್ನ ಪಡೆಯಬಹುದು, ಅದನ್ನು ತುಂಬಾ ಕಡಿಮೆ ಬೆಲೆಗೆ. ಯಾಕಂದ್ರೆ ನಿಮ್ಗೆ ಗೊತ್ತೇ ಇದೆ ಚೀನಾದ ಕಡೆಗೆ ಡೊನಾಲ್ಡ್ ಟ್ರಂಪ್ ಅವರ ಹಗೆತನದ ಮಟ್ಟವು ಎಷ್ಟು ಘೋರವಾಗಿದೆ ಅನ್ನೋದು. ಅವರೇ ಅಮೆರಿಕಾದವರಿಗೆ ನಿಮ್ಮ ಮೊದಲ ಶತ್ರು ರಷ್ಯಾ ಅಲ್ಲ, ಚೀನಾ ಇದೆ ಅನ್ನೋದನ್ನ ಹೇಳಿದರು. ಹಾಗೂ ಬರುವಂತ ಸಮಯದಲ್ಲಿ ಅವರು ರಾಷ್ಟ್ರಪತಿ ಆದ್ರೆ ಚೀನಾಗೆ ಎಷ್ಟು ಅನಾಹುತ ಆಗ್ತದೆ ಅಷ್ಟೇ ಭಾರತಕ್ಕೆ ಒಳ್ಳೆಯದಾಗಲಿದೆ. ಹಾಗೇನೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರಬಹುದು, ಅಚಾನಕ್ಕಾಗಿ ಈ F twenty two Raptor ಹಾಗೂ F thirty five ನ ಡಿಮಾಂಡ್ ಯಾಕೆ ಹೆಚ್ಚಾಗ್ತಿದೆ, ಇದರ ಹಿಂದೆ ಯಾವುದಾದ್ರೂ ವಿಶೇಷ ಕಾರಣ ಇದೆಯಾ ಅನ್ನೋದು? ಖಂಡಿತ ವಿಶೇಷ ಕಾರಣವಿದೆ. ಅದು ಏನಂದ್ರೆ ಇತ್ತೀಚೆಗೆ ಪಿ ಎಂ ಮೋದಿಯವರ ರಷ್ಯಾದ ಭೇಟಿ. ಆಕ್ಚುಲಿ ಅಮೆರಿಕನ್ ತಂತ್ರಜ್ಞರು, ಅಮೆರಿಕನ್ ಸರ್ಕಾರದ ಡಿಪಾರ್ಟ್ಮೆಂಟ್ಸ್ಗಳಿರುವಂತಹದ್ದು ಅವ್ರಿಗೆ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಪ್ರಧಾನಿ ಮೋದಿಯವರು ಅಮೆರಿಕಾದ ನೀತಿಯಿಂದ ಫ್ರಸ್ಟ್ರೇಷನ್ ಆಗಿದ್ದಾರೆ, ಜೊತೆಗೆ ಬೈಡನ್ ಅವರು ಕೂಡ ಅವರಿಗೆ ನಿರಾಶೆಯನ್ನುಂಟು ಮಾಡಿಸಿದ್ದಾರೆ, ಅದಕ್ಕಾಗಿ ಅವರು ರಷ್ಯಾಗೆ ಭೇಟಿ ನೀಡಿದ್ದಾರೆ ಅಂತ. ಯಾಕಂದ್ರೆ ಜೋ ಬೈಡನ್ ಭಾರತದೊಂದಿಗೆ ಯಾವುದೇ ಮಹತ್ವದ ಒಪ್ಪಂದವನ್ನ ಮಾಡಿಲ್ಲ ಅಥವಾ ಯಾವುದೇ ಪ್ರಾಮುಖ್ಯತೆಯನ್ನ ನೀಡಿಲ್ಲ. ಹಾಗೂ ಜೋ ಬೈಡನ್ ಅಧಿಕಾರಾವಧಿಯಲ್ಲಿ ರಚನೆಯಾದ ಕ್ವಾಡ್ ಗ್ರೂಪ್ನು ಕೂಡ ಈಗ ಡೆಡ್ ಆಗಿದೆ.
ಇದರ ಹೊರತಾಗಿ ಭಾರತ ಮತ್ತು ಅಮೆರಿಕ ನಡುವಿನ ಯಾವುದೇ ಪ್ರಮುಖ ಶಸ್ತ್ರಾಸ್ತ್ರ ಒಪ್ಪಂದವೂ ಕ್ಲಿಯರ್ ಆಗಲಿಲ್ಲ. ಕನಿಷ್ಠ ಎಂ ಕ್ಯೂ ನೈನ್ ರೀಪರ್ ಡ್ರೋನ್ನ ಒಪ್ಪಂದವನ್ನು ಮಾಡಲಾಗುತ್ತದೆ ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ಅದನ್ನು ಸಹ ಜೋ ಬೈಡನ್ ಮೂಲಕ ರವಾನಿಸಲಾಗಲಿಲ್ಲ. ಅದಕ್ಕಾಗಿ ಅವರು ದಣಿದ ನಂತರ ಕೊನೆಗೆ ರಷ್ಯಾದ ಕಡೆಗೆ ಹೋಗಿದ್ದಾರೆ ಹಾಗೂ ರಷ್ಯಾ ಭಾರತದ ಹಳೆಯ ಪ್ರಮುಖ ಪಾಲುದಾರರು ಆಗಿದ್ದಾರೆ. ಅದಕ್ಕಾಗಿ ಯು ಎಸ್ ಸರ್ಕಾರದ ಪ್ರಸ್ತುತ ಆಡಳಿತ ಏನಿದೆ ಹಾಗೂ ಇದಕ್ಕಿಂತ ಮೊದಲಿಗೆ ಡೊನಾಲ್ಡ್ ಟ್ರಂಪ್ನ ಆಡಳಿತ ಏನಿತ್ತು ಹಾಗೂ ಈಗ ಬರುವಂಥ ಸಮಯದಲ್ಲಿ ಮತ್ತೊಮ್ಮೆ ಅವರ ಆಡಳಿತ ಮರಳಿ ಬರಲಿದೆ. ಹಾಗೂ ಇವರಿಬ್ಬರು ಒಂದೇ ಅಭಿಪ್ರಾಯವನ್ನ ಹೊಂದಿದ್ದು ಈ ಜೋ ಬೈಡನ್ ಭಾರತ ಅಮೆರಿಕ ಸಂಬಂಧಗಳನ್ನ ಆಲ್ ಟೈಮ್ ಹೈ ತೆಗೆದುಕೊಂಡು ಹೋಗಿರುವುದನ್ನ ಈಗ ಸಂಪೂರ್ಣವಾಗಿ ಕೆಡವಲು ಪ್ರಯತ್ನಿಸಲಿದ್ದಾರೆ. ಹಾಗೂ ಈ ಎರಡು ದೇಶಗಳ ನಡುವಿನ ಸಂಬಂಧವನ್ನ ಮತ್ತೆ ಬಲಪಡಿಸಲು ಬಯಸುವುದಾದರೆ ಆಗ ಒಂದೇ ಒಂದು ಮಾರ್ಗವಿದೆ, ಅದು ಭಾರತಕ್ಕೆ ಅವರು ಎಫ್ ಟ್ವೆಂಟಿ ಟೂ Raptor ಅಥವಾ F thirty five ಅನ್ನ ಕೊಡೋದು. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರಾವಧಿಯಲ್ಲಿ ಅಮೆರಿಕಾದೊಂದಿಗೆ ಭಾರತೀಯ ಜನರ ಭರವಸೆ ಏನಾಗಿರ್ತಿತ್ತು ಅನ್ನೋದು. ಈಗ ಮತ್ತೊಮ್ಮೆ ಭಾರತದ ಜನರಿಗೆ ಏನ್ ಅನ್ನಿಸ್ತಾ ಇತ್ತು ಅಂತಂದ್ರೆ, ನಾವು ನಿಜವಾಗಿಯೂ ಅಮೆರಿಕಾದೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ಳಬಹುದು ಮತ್ತು ಅವರೊಂದಿಗೆ ನಾವು ಪಾರ್ಟ್ನರ್ಶಿಪ್ ಅನ್ನ ಮಾಡಬಹುದು ಅಂತ. ಆದರೆ ಕಳೆದ ಮೂರು ವರ್ಷಗಳಲ್ಲಿ ಈ ಜೋ ಬೈಡನ್ ಅವರ ಅಧಿಕಾರಾವಧಿಯಲ್ಲಿ ಉಭಯ ದೇಶಗಳ ನಡುವಿನ ಸಂಬಂಧಗಳು ಇಳಿಮುಖವಾಗಿದೆ ಹಾಗೂ ಈ ಉಭಯ ದೇಶಗಳ ನಡುವಿನ ನಂಬಿಕೆಯ ಕೊರತೆಯೂ ಕೂಡ ಈಗ ದೊಡ್ಡದಾಗಿದೆ. ಇಂಥದ್ರಲ್ಲಿ ಅಮೆರಿಕಾದ ಈ ಆಡಳಿತಕ್ಕೆ ಏನನ್ನಿಸ್ತಾ ಇದೆ ಅಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರಾವಧಿಯಲ್ಲಿ ಭಾರತದ ಜನರ ಮತ್ತು ಭಾರತದ ಸರ್ಕಾರವು ಅಮೆರಿಕಾದ ಮೇಲೆ ಇಟ್ಟಿರುವ ನಂಬಿಕೆಯನ್ನ ಮರುಸ್ಥಾಪಿಸುತ್ತದೆ ಅಂತ. ಆದಾಗ್ಯೂ ಹೀಗಾಗ್ತದೆ ಅಥವಾ ಇಲ್ಲ ಅನ್ನೋದು ಭವಿಷ್ಯವೇ ಹೇಳಲಿದೆ, ಡೀಲ್ ಹೇಳಲಿದೆ ಹಾಗೂ ಭಾರತದ ಜನರ ಮನಸ್ಥಿತಿ ಹೇಳಲಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.